ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಅಮರ ವಾಹಿನಿ ಕನ್ನಡ ನ್ಯೂಸ್. ಬಿರಡಿ ಸುದ್ದಿ. ಮೂರು ಸಾವಿರದ ಐದುನೂರು ರೂಪಾಯಿ ಬಿಲ್ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲದು, ರೈತರಾದ ಪುಂಡ್ಲಿಕ್ ಬಿಸನ್ಕಪ್. ಈ ಸಂದರ್ಭದಲ್ಲಿ ವಸಂತ್ ಗೆನಾನೆ, ರಾಜಗೌಡ ಪಾಟೀಲ್, ಪುಟ್ಟು ಇಟ್ಟಕರಿ, ಜ್ಯೋತಿಬಾ ಬೆಂಡೆ, ಚೈತನ್ ನಿಡ್ವನೆ, ಬಸವರಾಜ್ ಪಾಟೀಲ್, ಕರ್ಷಿದ್ ತೋರ್ಮಲೆ, ಚೈತನ್ ನಣದಿ, ಶಿವಪುತ್ರ ಹರುಗಿರಿ, ವಿಠ್ಠಲ್ ಪಾಟೀಲ್, ಲಕ್ಷ್ಮಣ್ ಬೆದ್ರೋಳೆ ಹಾಗೂ ಬಿರಡಿ ಗ್ರಾಮದ ರೈತ ಬಾಂಧವರು ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.
ಮನೆ ತಳಿ ಪ್ರಭಾಕರ್ ಕ- ಕೊರೆಯವರು ಹೇಳಿದಾರೆ. ಈಗ ನಮ್ಗೆ ಮೂರು ಸಾವಿರ ಐದುನೂರು ರೂಪಾಯಿ ಬಿಲ್ ಕೊಡ್ಬೇಕು. ಹಾಂ, ಈಗ ಮೂರು ಸಾವಿರ ಎರಡು ನೂರ ತಳಿ ಅವ್ರ ಏನ ನಿನ್ನೆ ಮನೆ ಏನ ಇದು ಮಾಡಿದಾರೆ ತರಿ, ನಾವು ಅದಕ್ಕೆ ಕಬಲಿ ಇಲ್ಲ.
ಇನ್ನು ಮುಂದೆ ಹೋರಾಟ ಮಾಡೋರು.
ಹೋರಾಟ ಮಾಡೋರು ನಾವು.
ತವ್ರ ಮನೆ ಅಂತ ಹೇಳ್ತಾರ್ರಿ, ಬಿಲ್
ತವ್ರ ಮನೆ ಅಂತ ಬಿಲ್ ಕೊಡಾಕ್ತಾ ಇರಲಿಲ್ಲ.
ಯಾರು ತವ್ರ ಮನೆ?
ಇದು ಬಿಡಿ.
ತವ್ರ ಮನೆ ಅದ ಇದು.
ಯಾರ್ದು?
ಪ್ರಭಾಕರ್ ಕೋರೆ ಕೋರೆ ಸಾಕು.
ಇಲ್ರಿ, ನಿಮ್ಗೆ ಬೇಕಾಗೈತಿ ಅಷ್ಟು.
ನಮ್ಮ ಮೂರು ಸಾವಿರ ಐದುನೂರು ಐದುನೂರು
ಅಟ್ ಕೊಡುಲ್ಲ ನಾವು, ಹರ್ತಾಳ ಬಂದ್ ಮಾಡಂಗಿಲ್ಲ.
ನಾವು ಹೋರಾಟ ಅಂತೂ
ಬಂದ್ ಬಂದ್ ನಿಲ್ಸಂಗಿಲ್ಲ.
ಅವ್ನ ಕಬ್ಬ ಅವ್ನ ಅವ್ನ ಪ್ಯಾಟಿಗೆ ನೀವು ಕಬ್ಬ ಕಳ್ಸೋರ ನಿಲ್ರಿ.
ಏ, ಕಬ್ಬ ಕಳಿಸ್ತಾರೆ.
ಮೂರ್ ಸಾವಿರ ಐದ್ನೂರು ಕೊಟ್ರೆ ನಾವು ಕಬ್ಬ ಕಳ್ಸಾರ. ಮೂರ್ ಸಾವಿರ ಐದ್ನೂರು ಕೊಡ್ಲಿಲ್ಲ ಅಂದ್ರೆ ನಾವು
ಮೊನ್ನೆ ಡಿ ಸಿ ಮೀಟಿಂಗ್ ಕರ್ತಾರ್ರಿ, ಅವಾಗ ಏನಾಯ್ತ್ರಿ ಅಲ್ಲಿ?
ಹೌದ್ರಿ.
ಡಿ ಸಿ ಅವ್ರ ಮೀಟಿಂಗ್ ಕರೆದ್ರಿ ಮೊನ್ನೆ. ಆ ಡಿ ಸಿ ಮೀಟಿಂಗ್ದಾಗ ಏನಾಯ್ತ್ರಿ?
ನಾವು ಅದು ಕಬಲಿ ಇಲ್ಲ. ಅದ್ರ ಸಂಬಂಧ ನಾವು ಹೋರಾಟ ಮಾಡಿದೇವ್ರಿ.
ನಿಮ್ಗೆ ಎಷ್ಟು ಬಿಲ್ ಬೇಕಾಯ್ತು?
ನಮ್ಮ ಮೂರ್ ಸಾವಿರ ಐದ್ನೂರು.
ಮೂರ್ ಸಾವಿರ
ಸರ್, ಹೆಂಗಾಗೈತಿ ಗೊತ್ತೇನ್ರಿ? ಎರಡ್ ಸಾವಿರ ಇಪ್ಪತ್ ಇಪ್ಪತ್ತೊಂದ್ ನೂರು ರೂಪಾಯಿ ಇದು ಲಾಗುಡಿ ಖರ್ಚ ಹಿಂಗ್ ಬರ ಐತ್ರಿ. ನಾವು ಹೆಂಗ್ ಮಾಡೋದು ಡಿ ಪಿ ಖರ್ಚ. ಆ, ಈಗ ನಾವು ಈಗ ಒಂದು ಟನ್ನಿಗೆ ರೀ, ಈಗ ಇವ್ರು ಮೂರ್ ಸಾವಿರ ದೋಂಚಿ ಕೊಡುತ್ತೇವೆ ಅಂತ ಅನ್ನತ್ತಾರ್ರಿ. ಇಂದ ನಲ್ವತ್ತು ಕಿಲೋ ರೀ, ಒಂದು ಚೀಲ ತೊಗೊಂಬಂದೇನ್ರಿ. ಹಾ, ಇಪ್ಪತ್ತೊಂದ್ ನೂರು ತೊಗೊಂಡನ್ರಿ. ಅದು ಇದಕ್ಕೆ ಹೆಂಗ್ರಿ?
ನೀವು ಒಟ್ಟು ಮೂವತ್ತೈದ್ನೂರು ಕೊಟ್ರೆ ಪ್ರಭಾಕರ್ ಸಾವ್ಕಾರ ಕಬ್ಬ ಕೊಡಕ್ ತಯಾರಿದೆ.
ಹಾ, ತಯಾರಿದೆ.
ಅದನ್ನ ಬಿಟ್ರೆ ಕೊಡಕ್ ತಯಾರಿಲ್ಲ.
ಇಲ್ಲ.
ನಮ್ಮ ಹೆಸರೇನ್ರಿ? ನಮ್ಮ ಹೆಸರೇನ್ರಿ?
ನಿಮ್ಮ ಹೆಸರು ಹೇಳ್ರಿ.
ಪುಂಡ್ಲಿಕ್ ಬಸವನ.